ಅಕ್ಕೋರ ಅಣ್ಣೋರ ಬರ್ರಿ ಬರ್ರಿ ಬರ್ರಿ, ನಿಮ್ಮೂರಾಕ ಬಂದೀವ್ರಿ, ಪಾನಿಪುರಿ ಬಂದಿ ಪಾನಿಪುರಿ, ಬರ್ರಿ ಬರ್ರಿ ಬರ್ರಿ.
ಅಯ್ಯೋ ನಮ್ದಕ್ಕೆ ಲಕ್ಷ್ಮೀದು ಅಕ್ಕ, ಇವ್ರದಕ್ಕೆ ಅವತ್ತು ಕಾಲ್ಗಿಚಿಗೆ ಮರಕ್ಕೆ ಬಂದ್ರಲ್ಲ ಅವ್ರದ್ದು ತಾನೇ. ಏನು ಇಲ್ಲಿ ಪಾನಿಪುರಿಗೆ ಹಾಕೊಂಡು ನಿಂತ್ಬಿಟ್ಟಿದ್ದಾರೆ, ಕೇಳೋಣ ಹಿರು. ಅಲ್ಲ ಕಣೆ, ಏನೇ ಮಾತಾಡಕತ್ತಿ ಪಾಪಿ? ಪಾಪಿ ಆ, ಪಾಪಿ ಅನ್ನೋದ ಬರುತ್ತ ನೋಡ ನಿನ್ ಹೆಸರು. ಕಾಲ್ಚೇನ ಈ ಬಯ್ಯ ಕಾಲ್ಚೇನ ಅಂತ ಮರಕ್ ಬಂದಿದ್ದ, ಈ ಬಯ್ಯ ಪಾನಿಪುರಿ ಇಟ್ಟಾನ ಅನ್ಕೊಂಡಿದ್ದೆ ಕಣ, ಇದ ಮೊದಲನೇ ಕೈತ ನೋಡ್ತಿರೋದು ಇವನ್ನ. ಅಯ್ಯೋ ಲಕ್ಷ್ಮೀದು ಅಕ್ಕ, ಜಯಮ್ಮದು ಅಕ್ಕ ಕಾಲ್ಚನ್ಗೆ ಕತ್ಕೊಂಡು ಹೊಡ್ಬಿಟ್ಬಿಟ್ಟಿದ್ರು. ಐವತ್ತು ರೂಪಾಯಿದು ಕಾಲ್ಚನ್ಗೆ ಹಾಕೊಂಡ್ ಬಂದ್ಬಿಟ್ಟು. ನಾನು ಐವತ್ತು ಸಾವಿರ ಇದು ಹತ್ತು ಸಾವಿರದ ಕಾಲ್ಚನ್ಗೆ ತಗೊಂಡಿದ್ದೀನಿ, ಹೇಗೆ ಇದೆ ಅಂತ ಬಂದಿದ್ರಲ್ಲ, ಅವ್ರದಕ್ಕೆ ಇವ್ರೇ ಇವ್ರೇ. ನಮ್ದಕ್ಕೆ ಅವತ್ತು ಕಾಮಿಡಿಗೆ ಇತ್ತು, ನಿಮ್ದಕ್ಕೆ ಇರ್ಲಿಲ್ಲ. ನಿಮ್ದಕ್ಕೆ ಎಲ್ಲೋ ಹೋಗಿದ್ರಿ ಅನ್ಸುತ್ತೆ, ನಿಮ್ದಕ್ಕೆ ಇದ್ದಿಲ್ಲ. ನಮ್ದು ಹೀರಮ್ಮದು ಎಲ್ಲ ನೋಡಿದೀವಿ ಕೇಳಬೇಕಾರೆ. ಮತ್ತ ಅವ್ರದ್ದು ಪಾರ್ವತಕ್ಕರ್ದು ಎಲ್ಲ ಇದ್ರು. ಅವ್ರದ್ದು ಮುಂದೆ ಇವ್ರು ಇವಣದು ಕಾಲ್ಚನ್ಗೆ ಮರಕ್ಕೆ ಬಂದು ಜಯಮ್ಮಗೆ ಬೈದು ಕಲ್ಲಿಗೆ ಕಿತ್ಕೊಂಡು ಹೋಗ್ಬಿಟ್ರು. ಅಯ್ಯೋ ಮೂಜೇವಿ, ಯಾರು ಗೊತ್ತಿದ್ರು ಬಾ, ಗೊತ್ತಿಲ್ಲ ಅನ್ನೋ ಸುಮ್ಕಿರ್ಬೇಕು. ಗೊತ್ತವ್ರೆ ಅಂತ ಗೊತ್ತಾಗ್ಬಿಟ್ರ ಪಾನಿಪುರಿ ಬೇಯಿಸ್ಕೊಡಕ್ಕಿಲ್ಲ, ಸುಮ್ನೆ ಕುಂದ್ರ. ಏಯ್ ನೀನೊಂದು ಮೂಜೇವಿ, ಸುಮ್ಕ ಬಾ ತಿನ್ನುವಂತ.
ನಡಿ ಲಕ್ಷ್ಮಕ್ಕ, ಏನೋ ಗೊತ್ತಿದ್ರೆ ನೋಡಾರ ಹೇಳಾರ, ಅದಕ್ಕೆ ಯಾಕೆ ಬೈತಿ ಯಾಕೀಗ? ನಡಿ ಪಟಾಪಟ್ ನೋಮಂತ ತಿನ್ಕೊಂಡು ಇನ್ ಜಯಮ್ಮ ಎಲ್ಲ ಒಳ ಹುಡುಕ್ಬೇಕು. ನಡಿ, ನಮ್ಮ ಮಾಯಪ್ಪಂಗ್ ಫೋನ್ ಹಚ್ಚುಮಂತ ಪಾನಿಪುರಿ ತಿನ್ಕೊಂಡ್ ನಡಿ.
ಏನಣ್ಣ ಪಾನಿಪುರಿ ಮಾಡ್ತೀಯಣ್ಣ ನೀನು? ಆ, ಒಂದ್ ಪ್ಲೇಟ್ ಕೊಡೋಣ ಮಾರುದ್ರ.
ಇಲ್ರಿ ಅಕ್ಕೋರ, ಶೋ ಶೋಗಿಟ್ಟೀನ್ರಿ. ಆ ಪಾನಿಪುರಿಗಳೆಲ್ಲ ತಂದು ಶೋಗಿಟ್ಟೀನಿ, ಬೇಸಿರ್ತಾವ ಇಲ್ಲ ಅಂತೇಳಿ ನೋಡಕತ್ತಾನ್ರಿ. ಆ ಯಾಕ್ರಿ, ನಿಮ್ಗ್ ಬೇಕಿತ್ತೇನ್ರಿ ಒಂದ್ ಪ್ಲೇಟು?
ಇವನೇನಪ್ಪ ನಿನ್ ಮಗ್ಳು ಗಂಡ ಅಂತಂದ್ರ ಇಲ್ಲ ನಾನು ಅಳಿಯ ಅಂತಾನ. ಅಯ್ಯೋ ನನ್ಗ ಟಂಗ್ ಕೊಡೋಂಗವನಲ್ಲಪ್ಪ ಇವನು. ಮಗಳು ಗಂಡ ಅಂದ್ರೆ ಬೇರೆ, ಅಳಿಯ ಅಂದ್ರೆ ಬೇರೆ ಅನ್ನಂಗ ನಮ್ಮ ಕೊಡ್ದಂಗ ಹೇಳ್ತಾನ. ನಾನ್ ಪಾನಿಪುರಿ ಕೇಳಿದ ತಪ್ಪಾಗ್ಬಿಡ್ತಾ?
ಅಲ್ಲ ಕಣೆ ಲಕ್ಷ್ಮಿ, ಪಾನಿಪುರಿ ಅಂಗಡಿ ಯಾಕೆ ಬಂದ್ಬಿಟ್ಟು ಪಾನಿಪುರಿ ಇದ್ದಾವ ಅಂತ ಕೇಳಿದ್ರೆ ನೀನಂತರ ಕಣ್ಣೆದುರುಗ ಅಷ್ಟು ಮಸ್ತ್ ಪಾನಿಪುರಿ ಕಾಣ್ತಾವ, ಕೊಡ್ದಂಗಿರ್ತಾನೆ ಕಿರು ಕೇಳುಮಂತ ತಕೊಂಬಂತ ನೀನ್ ಯಾಕೊಳ್ಳೆ.
ಅಲ್ಲ ಕಣೆ, ನಿನ್ ತಾವು ಪಾನಿಪುರಿ ತಗೊಳಕ್ ಬಂದ್ರೆ ನೀನ್ ಹಿಂಗ ಮಾತಾಡೋದು? ಆ, ಪಾನಿಪುರಿ ಆಯ್ತಾ ಅಂತ ಕೇಳದ್ನಪ್ಪ, ಅದ್ರಾಗ ಏನೈತಿ? ನೀನೆಲ್ಲ ಮುಚ್ಕೊಂಡ್ಬಿಟ್ಟಿದಿ, ಪಾನಿಪುರಿ ಕಾಣಿಸ್ತಾನೆ ಇದ್ದಿಲ್ಲ, ಅದಕ್ಕ ಪಾನಿಪುರಿ ಇದಾವ ಅಂತ ಕೇಳ್ದೆ.
ಅಯ್ಯೋ, ಪಾನಿಪುರಿದು ಕಾಣಿಸ್ದಂಗೆ ನಿಮ್ದಕ್ಕೆ ಪಾನಿಪುರಿಗೆ ಆಯ್ತಾ ಅನ್ಕೊಂಡ್ ಬಂದಿದ್ದೀರಾ? ನಿಮ್ದಕ್ಕೆ ನಮ್ಗೆ ಕಿವಿಗೆ ಟೋಪಿಗೆ ಹಾಕ್ತೀರಾ, ತಲೆಗೆ ಕಿವಿಗೆ ಹೋಗಿ ಮುಡಿಸ್ತೀರಾ? ಇದು ಪಾನಿಪುರಿದು ಗಾಡಿನೇ ಇಟ್ಟಿದ್ದವ್ರದ್ದು ಕಾಣಿಸದ್ರ ಮೇಲೆ ತಾನೇ ನೀವು ಪಾನಿಪುರಿಗೆ ಅಂತ ಬಂದಿರೋದು. ಮತ್ತೆ ತಗೊಳ್ಳಿ, ಎಷ್ಟ್ಗೆ ಪ್ಲೇಟ್ಗೆ ಬೇಕು ಕೇಳೋಗ್ಬಿಟ್ಟು ಪಾನಿಪುರಿದು ಮಾರ್ತೀರಾ ನೀವು? ಪಾನಿಪುರಿಗೆ ಇದೆಯಾ ಅಂದ್ರ ನೀವು ಪಾನಿಪುರಿದು ತಿನ್ನಕ್ಕೆ ಮಾತ್ರ ಬಂದಿರೋದು ತಾನೆ, ಹೌದಾ ಅಲ್ಲ?
ಹೌದು ಭಯ್ಯ, ಇವ್ರದಕ್ಕೆ ಲಕ್ಷ್ಮೀ ಇದಾರಲ್ಲ, ಅವ್ರದಕ್ಕೆ ನಿಮ್ದಕ್ಕೆ ಹೇಳೇ ಕರ್ಕೊಂಡ್ ಬಂದಿದ್ದು. ಬಸ್ಗೆ ಬರ್ಬೇಕಾದ್ರೆ ಪಾನಿಪುರಿದು ನೋಡಿದೀವಿ ಬನ್ನಿ ಅಂತ ಹೇಳಿ ನಮ್ದಕ್ಕೆ ಹೆಂಗಸ್ರನ್ನೆಲ್ಲ ಕರ್ಕೊಂಡು ಬಂದ್ರು. ಆ ಪಾನಿಪುರಿದು ಅಂಗಡಿ ಇದೆ ಇದೆ ಅಂತ ಹೇಳಿ ನಮ್ದಕ್ಕೆ ಒಬ್ರದ್ದು ಹುಡ್ಕಕ್ಕೆ ಹೋಗ್ಬೇಕಿತ್ತು. ಆದ್ರೆ ಇವ್ರದಕ್ಕೆ ಪಾನಿಪುರಿಗೆ.
ಮೇಲೆ ಇದು ಮಗೆ ಹಾಸಿಗೆ ಹಾಕ್ಬಿಟ್ಟಿದೆ, ಅದಕ್ಕೆ ಕರ್ಕೊಂಡು ಬಂದ್ವಿ ಹಣ. ಅಯ್ಯಯ್ಯೋ, ಲಕ್ಷ್ಮೀ ಅಕ್ಕಗೆ ಟಾಂಗೆ ಕೊಟ್ಬಿಟ್ಟೆ ನಾನು. ಲಕ್ಷ್ಮೀ ಅಕ್ಕ ಗುರಾಯಿಸ್ತಾ ಇದ್ದಾರೆ. ಅಲ್ಲಿದ್ದು ನಿಂತ್ಕೊಂಡು ಈ ಕಡೆ ತಿರ್ಕೊಂಡು ಮೆಡ್ಡಿದ ತರ ಗುರಾಯಿಸ್ತಾರೆ. ಯಾವ ತರ ಕಣ್ಣಿಗೆ ಬಿಟ್ಟಿದ್ದಾರೆ ಯಪ್ಪ ಇವ್ರದ್ದು ಕಣ್ಣಿಗೆ ನಂಗೆ ಬಯಗೆ ಹಾಕ್ಬಿಡ್ತು. ನಮ್ದಕ್ಕೆ ಬೈಗೆ ಪ್ರೆಷರ್ಗೆ ಹಾಕೊಂಡು ಸುಮ್ಕೆ ನಿಂತ್ಕೊಂಡ್ಬಿಡ್ಬೇಕು.
ಅಲ್ರಿ, ಅವ್ರನ್ನ ಯಾಕ್ರಿ ಗುರಾಯಿಸ್ತೀರಿ? ಹಾ, ಅವ್ರ ಹೇಳ್ತಿರೋದ್ ಕರೆನೇ ಐತಲ್ರಿ. ನೀವು ಪಾನಿಪುರಿ ತಿನ್ನಕ ಬಂದಿರಿ ಅನ್ಮ್ಯಾಗ ಪಾನಿಪುರಿ ಐತಾ ಗ- ಪಾನಿಪುರಿ ಗಾಡಿನ ಅಂತ ಕೇಳೋದೇನೈತಿ? ಬಂದ್ಬೇಕು, ಪಾನಿಪುರಿ ಎಷ್ಟಪ್ಪ ಪ್ಲೇಟ್ ಅಂತ ಕೇಳ್ಬೇಕು, ತಗೊಂಡ್ ತಿನ್ಬೇಕು. ಅದನ್ ಬಿಟ್ಟು ಹೆಂಗ ಆ ಪಾನಿಪುರಿ ಗಾಡಿನ ಇದು ಅಂದ್ರ, ಇಲ್ರಿ ಗೋಬಿ ಗಾಡಿ ಇದು, ನಿಮ್ಗೆ ಪಾನಿಪುರಿ ಬೇಕಂದ್ರ ಬೇರೆ ಕಡೆ ಹೋಗ್ ತಗೋಗ್ರಿ.
ಅಯ್ಯೋ, ಅದ್ ಹಂಗಲ್ಲ ಕಣಣ್ಣ, ನಾವು ಗಾದಿನೂರವ್ರು ಕಣಣ್ಣ. ಹಾ, ಗಾದಿನೂರವ್ರು. ಅದಕ್ಕೆ ಇಲ್ಗ ಹಂಪಿ ಅಕ್ಕ ಬಂದಿದ್ವಾ, ಈ ಕಡೆ ಪಾನಿಪುರಿ ಮಾಡ್ತಿದ್ರಲ್ಲ, ಕೆಳಕ ಇಳ್ದು ಈ ಕಡೆ ಬಂದ್ವಿ. ಆ, ನಿನ್ ಕೊಡಕ ಇದ್ ಮಾಡ್ತಿ. ಅಯ್ಯೋ, ನಮ್ದಕ್ಕೆ ಲಕ್ಷ್ಮೀ ದೇವಕ್ಕದು ಯಾಕೆ ನೀವು ರೇಗಿಸ್ಬಿಟ್ರಿ? ಕಮಲದಪುರ ಅನ್ನಕ್ಕ ಬರ್ತಿಲ್ಲ ಅವಳಿಗೆ. ಹಂಪಿದು ಹಿಡಿದು ಬಂದ್ವಿ ಅಂತ ಹೇಳ್ತಿದ್ದಾರೆ. ಕಮಲದಪುರಕ್ಕೆ ಬಂದ್ಬಿಟ್ಟು ಪಾನಿಪುರಿಗೆ ತಿನ್ನಕ್ಕೆ ಹಂಪಿದು ಹಿಡಿದು ಬಂದ್ರಂತೆ. ನೋಡಿ, ಪಾನಿಪುರಿದು ಕೊಡಿ ನಮ್ದಕ್ಕೆ. ಒಂದ್ಗೆ ಪ್ಲೇಟ್ಗೆ ಎಲ್ಲಾರ್ಗು ಒಂದೊಂದು ಪ್ಲೇಟ್ಗೆ ಕೊಟ್ಬಿಡಿ.
ಓಹೋ, ನೀವು ಗಾದಿ ನೂರಾರೇನ? ಹಂಗಾರ ಮೊದ್ಲು ರೊಕ್ಕ ಕೈಯಾಗ ಕೊಡ್ರಿ. ರೊಕ್ಕ ಕೈಯಾಗ ಕೊಡ್ದಂಗ ನಾ ಪಾನಿಪುರಿ ಕೊಡಲ್ರಿ. ನಾನು ಈ ಮಟ್ಟಕ್ ಬರಾಕ ನಿಮ್ಮೂರಾರ ಕಾರಣ ಐತಿ. ಅದು ಅದು ಜಯಮ್ಮದು ಇದೆಯಲ್ಲ, ಅವ್ರದಕ್ಕೆ ನಮ್ದಕ್ಕೆ ಅದ್ ಸಾಮಾನ್ಗೆ ತಗೊಂಡ್ಬಿಟ್ಟು ರೊಕ್ಕದ ಕೊಡ್ತೀನಿ ರೊಕ್ಕದ ಕೊಡ್ತೀನಿ ಅಂದ್ಬಿಟ್ಟು ಹೊಡಿ ಹೋಗೋದು ಆ ತರದ್ದು ಮಾಡ್ತಾರೆ. ನಮ್ದಕ್ಕೆ ಈ ತರ ಪಾನಿಪುರಿಗೆ ಹಿಡುವಂತ ಪರಿಸ್ಥಿತಿ ತಂದಿದ್ದು ನಿಮ್ದಕ್ಕೆ ಊರಾಗ ಜಯಮ್ಮದು ಕಳಿಗೆ ಇದಾರಲ್ಲ, ಅವ್ರೇ ಅವ್ರೇ. ನಮ್ದಕ್ಕೆ ರೊಕ್ಕಗೆ ಇಲ್ಲ ಅಂದ್ ರೊಕ್ಕಗೆ ಕೊಡಿ ನಮ್ದಕ್ಕೆ, ಆಮ್ಯಾಗೆ ನಿಮ್ಗೆ ಪಾನಿಪುರಿ ಕೊಡ್ತೀವಿ.
ಅಯ್ಯೋ, ನಮ್ದಕ್ಕೆ ಫ್ರೀಗೆ ಬಸ್ ಅಂದ್ಬಿಟ್ಟು ನಮ್ದಕ್ಕೆ ರೊಕ್ಕದ ತಂದಿಲ್ಲ. ನಮ್ದಕ್ಕೆ ಹಿಂದೆಗೆ ಸರಿದ್ ಬಿಡೋದು ಒಳ್ಳೇದು ಐತಿ. ನಮ್ದಕ್ಕೆ ರೊಕ್ಕಗೆ ಇಲ್ಲ.
ಅಯ್ಯೋ ಪಾತಿಮಾ, ನಾನು ರೊಕ್ಕ ತಂದಿಲ್ಲೇ. ನಂಗ ಮಕ್ ಮಕ ಮಿಮ್ನಲ್ಲಿ ನೋಡಂಗಾಗೈತಿ. ಪಾನಿಪುರಿ ಹೆಂಗಪ್ಪ ತಿನ್ನೋದು ರೊಕ್ಕ ಇಲ್ದಂಗ? ಹಾ, ನಾನು ರೊಕ್ಕ ತಂದಿಲ್ಲ ಕಣೆ. ಹೌದು ಕಣೆ, ನಾನು ರೊಕ್ಕ ತಂದಿಲ್ಲ. ಈತನ ಹತ್ರ ಹೆಂಗಾರು ಮಾಡಿ ಪಾನಿಪುರಿ ತಗೊಳ್ಳಬೇಕಾಗೈತಿ. ಏನ್ ಮಾಡೋದು ಒಂದು ಅರ್ಥನ ಆಗ್ತಿಲ್ಲ. ಪಾನಿಪುರಿ ತಿನ್ಬೇಕಂಡ್ರೆ ಲೇ, ನಾನು ತಂದಿಲ್ಲ ಕಣೆ. ಏನ್ ಮಾಡೋದು ಏನ್ ಮಾಡೋದು ಒಂದು ಅರ್ಥನ ಆಗ್ತಿಲ್ಲ. ಈ ಜಯಮ್ಮನ ಹುಡ್ಕಟ ಇದ್ರಾಗ ಪರ್ಸು ಮಾರ್ತ ಬಂದಿ ಆ ಜಾಕೆಟ್ ಹಾಕಾರ ಇಟ್ಕೊಂಡ್ ಬರ್ತಿದ್ದೆ, ಅಲ್ಲೂ ಇಟ್ಕೊಂಡ್ ಬಂದಿಲ್ಲ ರೊಕ್ಕನ. ಇವತ್ತು ಏನ್ ಮಾಡೋದು? ಪಾನಿಪುರಿ ಬೇರೆ ಅಂಗಡಿಯವನು ರೊಕ್ಕ ಕೊಡ್ರಿ ಅಂತ ಕುಂತಾನೆ. ಈಗ ಏನಾರು ಕೊಟ್ಟಿಲ್ಲ ಅಂದ್ರ ಮಾನ ಮರ್ಯಾದೆ ಹೋಗ್ತಾವ್ರೆ.
ಕೇಳಿಸ್ತು, ಎಲ್ಲಾರ್ದು ಕೇಳಿಸ್ತು. ಮುಚ್ಚ್ರಿ ಬಾಯ. ನಾನ್ ಮೊಬೈಲ್ ತಂದಿನಿ, ಫೋನ್ ಪೇ ಮಾಡ್ತೀನಿ. ಸುಮ್ ಕುತ್ಕೊಳ್ರಿ ಕುತ್ಕೊಳ್ರಿ, ಸುಮ್ನೆ ತಿರ್ಕೊಳ್ರಿ ತಕ. ಏ ಸ್ಕ್ಯಾನರ್ ತೋರ್ಸಯ್ಯ, ಗೂಗಲ್ ಪೇ ಫೋನ್ ಪೇ ಮಾಡ್ತೀನಿ. ಹಾ, ಬಂದ್ಬಿಟ್ಟೆ ಇವಯ್ಯ ಮಾತಾಡಕ. ಸ್ಕ್ಯಾನ್ ಸ್ಕ್ಯಾನ್ ತೋರ್ಸು, ಸ್ಕ್ಯಾನು.
ನಮ್ದಕ್ಕೆ ಫ್ಯಾನ್ ಇಲ್ರಿ, ಮನ್ಯಾಗ ಐತಿ ಫ್ಯಾನು. ಆ ಅದನ್ ತರ್ಬೇಕಿತ್ತೇನ್ರಿ? ನಮ್ದಕ್ಕ ಫ್ಯಾನ್ ಇಲ್ರಿ.
ಫ್ಯಾನು ಮನ್ಯಾಗಿಟ್ಟಿ. ನಾನ್ ಫ್ಯಾನ್ ಕೇಳಿಲ್ರಿ, ಸ್ಕ್ಯಾನ್ ಸ್ಕ್ಯಾನ್ ಕೇಳಿದ್ರಿ, ಸ್ಕ್ಯಾನರ್ ಸ್ಕ್ಯಾನರ್. ಅಯ್ಯೋ ಲಕ್ಷ್ಮೀ ಅಕ್ಕ, ಅವ್ರದಕ್ಕೆ ಫ್ಯಾನ್ಗೆ ಅಂದ್ರೆ ಗೊತ್ತಿಲ್ಲ ಅನ್ಸುತ್ತೆ. ಅದೇ ಫ್ಯಾನ್ಗೆ ಹಗ್ಗದ ಹಾಕೊಂಡು ನೆಟ್ಕೊಂಡ್ ಬಿಡಿ ಹನಿ. ಈಗಿನ ಕಾಲದಾಗೆ ಇದ್ದು ಫ್ಯಾನ್ಗೆ ಅಂದ್ರೆ ಗೊತ್ತಿಲ್ಲ ಅಂತಂದ್ರೆ ಸ್ಕ್ಯಾನ್ಗೆ ಅಂದ್ರೆ ಅವ್ರದಕ್ಕೆ ಹೇಳ್ಕೊಡಿ ಹೇಳ್ಕೊಡಿ ಸ್ಕ್ಯಾನ್ಗೆ ಅಂದ್ರೆ ಏನು ಅಂತ ಹೇಳಿ.
ಅಯ್ಯೋ, ನಿಮ್ದಕ್ಕೆ ಹೆಂಡ್ರೆ ಮಾತಾಡ್ತೀರಾ? ಹಾ, ನಿಮ್ದಕ್ಕೆ ಹೆಂಗೆ ಮಾತಾಡ್ತೀರಾ? ಉರ್ದು ಹೆಂಗಸ್ರು ಆದ್ರೆ ಅಮೀರಾ, ನೀವು ಬಾಳ್ ಮಾತಾಡ್ತೀರಿ ಅಮ್ಮಿ. ಹಾ, ಈ ತರ ಮಾತಾಡ್ಬಾರ್ದು. ದೊಡ್ಡೋರ್ದು ಚಿಕ್ಕೋರ್ದು ಅಂದ್ರೆ ಮರ್ಯಾದೆಗೆ ಕೊಡ್ಬೇಕು. ಫ್ಯಾನ್ಗೆ ತಕೊಳ್ಳಿ ಅಂತ ಹೇಳ್ತೀರಾ? ನಿಮ್ದಕ್ಕೆ ಅರ್ಥಗೆ ಆಗಲ್ಲ. ನಮ್ದಕ್ಕೆ ಸ್ಕ್ಯಾನ್ಗೆ ಫ್ಯಾನ್ಗೆ ಗೊತ್ತಿಲ್ಲ, ಅದಕ್ಕೆ ಅಂದ್ರೆ ಏನು ಅಂತ ಹೇಳಿ.
ಮತ್ತ ಮತ್ತ ನಾವು ಪಾನಿಪುರಿ ಕೊಡೋ ಅನ್ನಾಗ ಅಯ್ಯೋ ನಿಂಗೆ ಗೊತ್ತಿಲ್ಲ ಬಿಟ್ಟಿಲ್ಲ ಅಂತ ದೊಡ್ಡ ದೊಡ್ಡ ಮಾತಾಡ್ತಿ. ಮತ್ತ ಸ್ಕ್ಯಾನರ್ ಅಂದ್ರೆ ತಿಳ್ಕೊಳ್ತಾ ಮಾತಾಡ್ತಿ. ಸ್ಕ್ಯಾನ್ ಅಂದ್ರ ಫೋನಿಂದ ಅಕೌಂಟ್ ರೊಕ್ಕ ಹಾಕದ್ರಿ, ಸ್ಕ್ಯಾನರ್ ಸ್ಕ್ಯಾನರ್.
ಅಯ್ಯೋ, ನಿಮ್ದಕ್ಕೆ ಸ್ಕ್ಯಾನರ್ಗೆ ಅಂತೀರಾ? ಫೋನ್ ಪೇ ಗೂಗಲ್ ಪೇಗೆ ಹನ್ನಿ. ಸ್ಕ್ಯಾನರ್ಗೆ ಅಂದ್ರೆ ನಮ್ಗೆ ಹೇಗೆ ಅರ್ಥ ಆಗುತ್ತೆ? ನಮ್ದಕ್ಕೆ ಏನೋ ಇಂಗ್ಲಿಷ್ ಕಲ್ತಿರ್ತೀವಾ? ಫೋನ್ ಪೇ ಫೋನ್ ಪೇ ಐತಿ ಐತಿ.
ಅಲ್ಲ ಇವ ಹಿಂಗ ಸ್ಕ್ಯಾನರ್ ಅಂದ್ರೆ ಗೊತ್ತಿಲ್ಲ ಅಂತ ಫೋನ್ ಪೇ ಗೂಗಲ್ ಪೇ ಅನ್ಬೇಕಂತ. ಈ ನಂಬರ್ ಎಲ್ಲ ಮಾಡಿಸ್ಕೊಂತಾವನ ರೊಕ್ಕ ಅನ್ಸುತ್ತೆ ಎಲ್ಲದಕ್ಕೂ. ಅದಕ್ಕ ಫೋನ್ ಪೇ ಗೂಗಲ್ ಪೇ ಅಂತವನ. ಇವನ ಹತ್ರ ಹೆಂಗಾದ್ರೂ ಪಾನಿಪುರಿ ಯಾಮಾರ್ಸ್ ತಿನ್ಕೊಂಡು ಹೋಗ್ಬೇಕು. ನಾನ್ ರೊಕ್ಕ ಕೊಡೋದು ಕೊಡಕ್ಕಿಲ್ಲಪ್ಪ, ಕೊಡಕ್ಕಿಲ್ಲ.
ಅಯ್ಯೋ, ನಿಮ್ದಕ್ಕೆ ಗೂಗಲ್ ಪೇ ಫೋನ್ ಪೇಗೆ ಮಾಡ್ತೀರಾ? ತಗೊಳ್ಳಿ, ನಮ್ದಕ್ಕೆ ನಂಬರ್ಗೆ ಹೇಳ್ತೀನಿ. ಫೋನ್ ಪೇಗೆ ಗೂಗಲ್ ಪೇಗೆ ಮಾಡ್ಬಿಡಿ. ಮಾಡಿ ಅಕ್ಕ, ನಿಮ್ದಕ್ಕೆ ಮಾಡಿ. ಕರೆನ್ಸಿಗೆ ಇದು ರೀಚಾರ್ಜ್ ರೊಕ್ಕದು ಹಾಕ್ಬಿಡಿ ನಮ್ಗೆ. ಆ ಹತ್ತು ಇಪ್ಪತ್ತು ಮೂವತ್ತು ನಲ್ವತ್ತು ಐವತ್ತು ರೂಪಾಯ್ದು ಆಯ್ತು. ಐವತ್ತು ರೂಪಾಯ್ದು ರೊಕ್ಕದು ಹಾಕಿ.
ಏನ ಹಂಗೆಲ್ಲ ಯಾರ್ ತಗೋ ರೊಕ್ಕ ಇಸ್ಕೊಳ್ಳಲ್ಲ. ಕೊಡಪ್ಪ ಕೊಡಪ್ಪ, ನಂಬರ್ ಹೇಳಪ್ಪ, ನಾನು ಹಾಕ್ತೀನಿ. ಐವತ್ತು ರೂಪಾಯಿ ರೊಕ್ಕ ಹಾಕ್ತೀನಿ ನೋಡೋಣ. ನಿನ್ ಫೋನ್ಗೆ ಕಟಕ್ ಅಂತ ಮೆಸೇಜ್ ಬಂದ್ಬಿಡುತ್ತೆ. ಕೊಡು ಕೊಡು, ಹೇಳೋಣ. ನಮ್ದು ನಿಮ್ದಕ್ಕೆ ನಂಬರ್ಗೆ ಹೇಳಿ ಹೇಳಿ. ಹಾ, ಬೇಗ ಬೇಗ ಹೇಳ್ಬಿಡೋಣ. ನಿಮ್ದಕ್ಕೆ ನಾನು ಕರೆನ್ಸಿ ಹಾಕ್ಬಿಡ್ತೀನಿ, ರೊಕ್ಕದು ಹಾಕ್ತೀನಿ, ಹೇಳು.
ಅಯ್ಯೋ, ನಂದಕ್ಕೆ ಫೋನ್ ಮನ್ಯಾಗೆ ಬಿಟ್ಟು ಬಂದಿದ್ದೀನಿ. ಇವ್ರದಕ್ಕೆ ರೊಕ್ಕ ಹಾಕ್ತಾರೋ ಇಲ್ಲ ಹೇಗೆ ತಿಳ್ಕೊಳ್ಳೋದು? ಇವತ್ತೇ ಮನೆದು ಬಿಟ್ಟು ಬರ್ಬೇಕಾ ನಾನು ಫೋನು? ಆ ಒಂಬತ್ತು ಎಂಟು
ಹಾ, ಒಂಬತ್ತು ಎಂಟು ಆಯ್ತು.
ನಾಲ್ಕು ನಾಲ್ಕು.
ಹ್ಞೂ, ನಾಲ್ಕು ನಾಲ್ಕು ಆಯ್ತು.
ಅದ ಮತ್ತ ರಿಪೀಟ್ ಹೊಡೀರಿ, ಬರ್ತಾವ ನನ್ನ ನಂಬರ್.
ಹಾ, ಉಲ್ಟಾ ಹೊಡಿಬೇಕಾ ಸೀದಾ ಹೊಡಿಬೇಕ್ರಿ? ಹಾ, ಹೊಡ್ದಿನ್ ನೋಡ್ರಿ. ಹಾ, ಐವತ್ತು ರೂಪಾಯಿ ಮೆಸೇಜ್ ಬಂದಿರ್ಬೇಕು ನೋಡ್ರಿ. ರೊಕ್ಕ ಬೇಗ ಹಾಕ್ತೀನಿ, ಕುಟುಕ್ ಅಂತ ಬರುತ್ತೆ ಮೆಸೇಜ್. ಹಾಕಿನಂದ್ರ ರೊಕ್ಕ ಬಂದೈತೆ ಅಂತ ಹೇಳಿ ನಂಗ ಪಾನಿಪುರಿ ಕೊಟ್ಬಿಡ್ರಿ. ನೋಡಿ ಅಣ್ಣ, ನಿಮ್ದಕ್ಕೆ ಹಾಕ್ಬಿಟ್ಟಿದ್ದೀನಿ ರೊಕ್ಕ. ಕೊಡು ಕೊಡು, ಪಾನಿಪುರಿ ಕೊಡು. ಎಲ್ಲಾರ್ಗೂ ನಮ್ ಪ್ಲೇಟ್ ಕೊಟ್ರು ಪಾನಿಪುರಿ ಕೊಡ. ಅಣ್ಣ, ನಿಮ್ದಕ್ಕೆ ಪಾನಿಪುರಿ ಚಾಲೆಂಜ್ ನಿಮ್ ಊರಾಗ ಯಾರು ಮಾಡೋರೇನ? ನಾನ್ ಮಾಡ್ತೀನಿ ಕೇಳ. ನಮ್ಮ ಊರಾಗ ನಮ್ಮ ಐದು ಜನಕ್ಕೂ ಎಷ್ಟೆಷ್ಟು ಪಾನಿಪುರಿ ಕೊಡ್ತಿ ಕೊಟ್ಬಿಡಿ ಇವತ್ತು. ಆ ಯಾರು ಮೊದ್ಲು ಜಾಸ್ತಿ ಪಾನಿಪುರಿ ತಿಂತಾರ ಅವ್ರ ಬಾಳ್ ರೊಕ್ಕ ಕೊಡ್ತಾರ, ಅವ್ರ ಗೆದ್ದಂಗ. ನೀನು ಫೋನಾಗ ಟಿವಿಯಾಗ ಪೇಪರಾಗೆಲ್ಲ ಬರ್ತಿ. ಆ ಎಷ್ಟ್ ಯಾರ್ಯಾರು ಎಷ್ಟೆಷ್ಟು ತಿಂತಾರ ಆ, ಇದೆಲ್ಲ ನಿಂದು ಮೂಟೆ ಎಲ್ಲ ಖಾಲಿ ಆಯ್ತಂದ್ರೆ ನೀನ್ ಪೇಪರ್ ಆಗ ಈ ಗುಡ್ ನ್ಯೂಸ್ ಆಗ್ಬಿಡ್ತಿ ನೋಡು. ಗಾದಿಗ್ ನೂರ್ ಹೆಂಗಸ್ರು ಬಂದು ಪಾನಿಪುರಿ ತಿಂದಾರ, ಎಲ್ಲ ಖಾಲಿ ಆಗೈತಿ. ಇವ್ರು ಇಟ್ರ ಚೀಲದಾಗ ಓ ಬಕಾಸುರ ಅವರ ನೋಡ್ ಅಂತೇಳಿ ಖಾಲಿ ಆಗಿ ಫೋನಲ್ಲಿ ಪೇಪರ್ ಅಲ್ಲಿ ಎಲ್ಲ ಬತ್ತೀಯ ಕಣಣ್ಣ.
ಬ್ಯಾಡ್ರಿ ಅಕ್ಕೋರ, ನಾವು ಫೋನ್ ನೋಡ್ತೀವ್ರಿ. ಆ ಎತ್ತು ಆ ಹೆಣ್ಮಕ್ಳುಗ ಪಾನಿಪುರಿ ಅಂದ್ರೆ ತುಂಬಾಗೆ ಪ್ಯಾರ್ಗೆ ಇರುತ್ತೆ. ಹತ್ತಲ್ಲ ಐನೂರ್ತು ಕೊಟ್ರು ಪಾನಿಪುರಿದು ಕೊಳಂತು ಸೊಹ ಮಾಡ್ಬಿಡ್ತೀರಾ ನೀವು. ನಮ್ದಕ್ಕೆ ಆಮೇಲೆ ತಲೆಗೆ ಟೊಪ್ಪಿಗೆ ಹಾಕೋಬೇಕಾ? ಆ ಕ್ಯಾಮ್ರಾದು ಏನು ನಿಮ್ದಕ್ಕೆ ಗಂಡದು ಇಟ್ಟಿದ್ದಾರೆ ಇಲ್ಲ ನಿಮ್ದಕ್ಕೆ ಮಕ್ಳದ್ದು ಇಟ್ಟಿದಾರ ಕ್ಯಾಮ್ರಾದು? ಹೋಗ್ರಿ, ನಮ್ದಕ್ಕೆ ಕಿವಿಗೆ ಹೂವ ಮುಡಿಸ್ತೀರಾ? ನಮ್ದಕ್ಕೆ ಗೊತ್ತಿದೆ ಹೆಂಗೆ ರೊಕ್ಕದು ತಿಂತೀರಾ ಅಂತ ಹೇಳಿ. ಪಾನಿಪುರಿದು ನೀವು ಹೇಗೆ ತಿಂತೀರಾ ಅನ್ಬಿಟ್ಟು ನಮ್ಗುದಕ್ಕೆ ಗೊತ್ತಿದೆ. ಈ ತರದ್ದು ಮಾತು ಹಾಡ್ಬೇಡಿ ಅಕ್ಕ. ಪಾನಿಪುರಿದು ಚಾಲೆಂಜು ಅಂತ, ಪಾನಿಪುರಿದು ಚಾಲೆಂಜು. ನಿಮ್ದಕ್ಕೆ ಕಪ ಪಾನಿಪುರಿ ಒಂದೊಂದು ಪ್ಲೇಟ್ ಕೊಟ್ಟರೆ ಅದೇ ಹೆಚ್ಚಾಗ್ಬಿಟ್ಟಿದೆ. ನಿಮ್ದಕ್ಕೆ ಚಾಲೆಂಜ್ಗೆ ಹಾಕ್ಬಿಟ್ಟು ಐದು ಸಾವಿರದ ನಾನು ಕಳ್ಕೊಂಡು ಹೋಗ್ಬೇಕಾ? ಕೊಡಿ ಕೊಡಿ.
ಇವನೇನಪ್ಪ ನಾವ್ ಹಿಂಗಂದ್ರ ನಮ್ ಯಾರೋ ತಿಂದ್ರದ್ ನೋಡ್ಬಿಟ್ಟು ಅವನ ಫೋನಾಗ ಪಾನಿಪುರಿಗಳು ಐವತ್ತು ನೂರು ತಿಂದ್ರದ ನೂರು ಇನ್ನೂರ, ಅದಕ್ಕೆ ವೈ ವೈಕಂತವನ. ಹೆಣ್ಮಕ್ಳು ಪಾನಿಪುರಿ ಅಂದ್ರ ಆಸೆ, ಏನಾರು ಮಾಡಿ ಜಗ್ಗಿ ತಿನ್ನುವ ಅನ್ಕಂಡು ಕೊಡ್ನಿ ನಾವು. ಏನ್ ಮಾಡ್ಕೋ ಆಗತ್ತೆ, ಕೊಟ್ಟಷ್ಟ ತಿನ್ಕೊಂಡು ಹೋಗುದು.
ಅಯ್ಯೋ ಕೊಡ್ರಿ ಅಣ್ಣ, ಒಂದೊಂದ್ ಪ್ಲೇಟ ಕೊಡ್ರಿ, ಪಟಾ ಪಟ ಕೊಡ್ರಿ. ಅಯ್ಯಕ್ಕ ಹಂಗ ಆಡ್ತಿರ್ತಾಳ, ಕೊಡ್ರಿ. ಹಾ ಬೇಗ ಕೊಡ್ರಣ.
ತಗೊಳ್ರಿ ಎಲ್ಲಾರು ಪ್ಲೇಟ್ ತಗೊಂಡು ಪಾನಿಪುರಿದು ತಗೊಳ್ರಿ. ಏನ್ ಆ ಕಡೆ ಈ ಕಡೆಗೆ ನೋಡ್ತಾ ಇದ್ರಾ? ತಗೊಳ್ರಿ ಪಾನಿಪುರಿದು ತಿನ್ಬಿಡಿ, ತಗೊಳ್ಳಿ ತಗೊಳ್ಳಿ.
ಹ್ಞೂ ಕೊಡೋಣ ಕೊಡೋಣ, ನಾನ್ ಮೊದ್ಲು ರೊಕ್ಕ ಕೊಟ್ರೆ ನನ್ಗ ಕೊಡು. ನಂಗೊಂದ್ ಪ್ಲೇಟ್, ಅವ್ರಿಗೆ ನಾಲ್ಕು ಪ್ಲೇಟ್, ಒಬ್ಬೊಬ್ರಿಗ ಎಲ್ಲಾರ್ಗು ಒಂದೊಂದ್ ಪ್ಲೇಟ್ ಕೊಡೋಣ ಕೊಡೋಣ. ನೋಡಿದ್ರಲ್ಲ ವೀಕ್ಷಕರೇ, ನಮ್ದಕ್ಕೆ ಪಾನಿಪುರಿ ತಿನ್ಬಿಟ್ಟು ತಿನ್ನಕ್ಕೆ ಲಕ್ಷ್ಮೀ ದೇವಕ್ಕದ ಜೊತೆ ಬಂದಿದ್ವಿ. ಲಕ್ಷ್ಮೀ ದೇವಕ್ಕಾಗೆ ಫೋನ್ ಪೇಗೆ ಗೂಗಲ್ ಪೇಗೆ ಅಂದ್ರೆ ಗೊತ್ತಿಲ್ಲ, ಅವ್ರದಕ್ಕೆ ಸ್ಕ್ಯಾನರ್ಗೆ ಮಾತ್ರ ಗೊತ್ತಿತ್ತು. ಅವ್ರದ್ದು ಕೇಳಿದ್ದಾರೆ ಅಷ್ಟೇ, ಅವ್ರದಕ್ಕೆ ಒಂದು ದಿನನೂ ಸ್ಕ್ಯಾನರ್ಗೆ ಮಾಡಿಲ್ಲ, ಫೋನ್ ಪೇ ಗೂಗಲ್ ಪೇ ಇಲ್ಲ, ಆದ್ರೆ ರೊಕ್ಕದ ಪೆಟ್ಟಿಗೆ ಮಾಡಿದ್ದಾರೆ ಅಂತ ಗೊತ್ತು. ಅವ್ರದಕ್ಕೆ ಗೊತ್ತಾದ್ರೆ ಏನಿಲ್ಲ, ಲಕ್ಷ್ಮೀ ದೇವಕ್ಕದ ಕೆಳಕ್ಕೆ ಹಾಕೊಂಡು ತಿಳಿದ್ಬಿಡ್ತಾರೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.